ಓಂ ಹರ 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 ಸಿದ್ಧ. ಎಲ್ಲಿ
ಶಿವ ಶಿವ ಶಿವ.
ಕರೆ ಹೇಳಿ ನಿನ್ನೆ ನೀ ಪ್ರಚಾರ ಮಾಡಿ ಇಲ್ಲೋ ಕರೆ ಹೇಳಿ.
ಖರೇನ ಹೇಳ್ತೀನಪ್ಪ, ಬೇಕಾರ ಇವ್ರನ್ನೆಲ್ಲಾರನ್ನ ಕೇಳ್ಬೇಕಾರ ಪ್ರಚಾರ ಮಾಡಿನ.
ಹಾ? ಏನ್ ಪ್ರಚಾರ ಮಾಡ್ತಿಲಿ? ಅವ್ರ ಜೋಡಿ ಇಸ್ಪೇಟಾಡ್ ಕೂತ್ ಕೂತ ಅಂತ ಹೇಳಾಕ್ತಾನಲ್ಲ ನಾವು. ಅಂದಂಗ ದಾರ್ಯಾಗ ಯಾರ ಭಕ್ತರು ಭೇಟಿಗಿದ್ರಿಲ್ಲ?
ಅವನವನು ಭಕ್ತರ ಭಕ್ತ ಅವನವನವ ಮಾತೆತ್ತಿದ್ರೆ ಬರೀ ತಿಡ್ಡ ಮಾತಾಡ್ತಾನ.
ಹಾ? ಹೇಳ್ಬೇಕತ್ತಿಗೆ ಅವಂಗ ನಮ್ಮ ಮಠದಲ್ಲಿ ಗಂಡಸರಿಗೆ ಪ್ರವೇಶವಿಲ್ಲವೆಂದು.
ಏನಂತ ಅದನ್ನ ಹೇಳಿನ.
ಹಾ.
ಅವ ನಮ್ಮನ್ನ ಇದಕ್ಕ ಹೋಲಿಸಿದ, ಇದಕ್ಕ ಹೋಲಿಸಿದ ನಮ್ಮನ್ನ.
ಹಾ. ನಮ್ಮನೇನ ಇದು ನಮ್ಮ ಏನ್ ಬೇಕತ್ತ ಅವಂಗ?
ಹಾ, ಅವಾಗ ಹಂದಿ ಮರಿಬೇಕಂತ.
ಹಂದಿ ಮರಿಯ?
ಅಯ್ಯೋ ಅಯ್ಯೋ, ಟೂಸ್ಗೋ ಟೂಸ್ಗೋ, ಮಕ್ಕಳು ಬೇಕಂತ ಮಕ್ಕಳು.
ಹಾ. ಹೇಳ್ಬೇಕಾಗಿತ್ತು ಮಕ್ಕಳ ಕೊಡಕ್ಕೆ ನಮ್ಮ ಅಜ್ಜಾರ್ ಎತ್ತಿದ ಕಾಲ ಅಂತ.
ಏನಂತ?
ಹ್ಞೂ,
ಒಟ್ಟ ನಾನು ಕಾಲ್ಮರ್ಲೆ ಬಡ್ಸೋಂಗ್ ಕಾಣ್ತೀನಿ ಊರಾಗ.
ತೂಸ್ಕೋ ತೂಸ್ಕೋ ತೂಸ್ಕೋ, ಎತ್ತಿದ ಕೈ ಅಂತ.
ಹಾಂ ಹಾಂ,
ಹಾ. ಲೇ ನಿನ್ನವನು ಇದು ಮಠ ಕಂಡಂಗರ ಕಾಣ್ತಲ,
ಮತ್ತೇನು ಆನಂದ್ ಪೆಗ್ಬಾರ್ ಕಂಡಂಗೆ ಕಾಣಕತ್ತ.
ಚಾಂದಿನಿ ಬಾರ್ ಕಂಡಂಗ ಕಾಣಾಗತ್ತೆ.
ಹೌದಾ?
ಹಾ. ಅವ್ವ ಲವಲ್ಯವ, ಆಕಿ ನನ್ನ ನೋಡಾಕತ್ತಾಳ,
ಈಕಿ ನಾನು ನೋಡಾಕತ್ತಾಳ.
ಆಕಿ ನನಗ
ಏಯ್, ಆಕಿ ನಿನಗೆ ಅಕ್ಕದ್ದಂಗ ಆಕಿ.
ಹಾಕಿದ್ದಂಗ.
ಹಾಂ,
ಮತ್ತ ಈಕಿ
ಆಕಿ ನಿಮ್ಮ ಸಣ್ಣ ತಂಗಿ ಆಕಿ.
ಓಸು ನೀವ ತಗೋರಿ, ನಾವು ಹೊಯ್ಕೋತ ಹೊಕ್ಕಿವು.
ಹಾಂ ಆಯ್ತಾ, ತಗೋ ತಗೋ.
ಎಲ್ಲಿ ಅವಲೇ ಕಡೆಗೆ ನಮ್ಗೆ ನೋಡಾಕ್ರೆ ಬಿಡುವಂಟ.
No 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 no.
ಹಾ. ಅಜ್ಜಾರ್ಗೀಗ ತೇಜಸ್ವಿನಿ ಬರ್ಬೇಕು.
ತೇಜಸ್ವಿನಿಗೆ ಬುಕ್ ಮಾಡಕ್ಕೆ ಹೋಗಿದ್ನ, ನಮ್ಮ ಕರ್ಮಕ್ಕೆ ಯಾರು ಸಿಗಾಕಿಲ್ಲ ಮರ.
ಹಾ.
ಮತ್ತೆ ಅಲ್ಲೇ ಮುಧೋಳ್ ಮಂಜಾಗ ಬುಕ್ ಮಾಡಿ ಬಂದೀವಿ.
ಅಲ್ಲಿ ತೇಜಸ್ ತೇಜಸ್ ಹುರುಪ್ ಹುರುಪ್ ಪತ್ರಿ ಪತ್ರಿ ಐತೆ, ತೆಗಿ ತೆಗಿ.
ಹಾಂ, ಓ ಹೋ, ಹುರುಪ ಹುರುಪ. ಹಾಂ ಆಯ್ತಲ್ಲ, ಯಾರಿಗೂ ಗೊತ್ತಾಗಬಾರ್ದಂತೇಳಿ ಸಿಗರೇಟ್ನಾಗ ಮಿಕ್ಸ್ ಮಾಡ್ಕೊಂಬಂದಿನ, ಯಾರ ಮುಂದೆ ಹೇಳಕ್ ಹೋಗ್ಬೇಡ.
ಹಾ ಹಾ.
ತರವಲ್ಲ ತಗೆ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರು ತಂಬೂರಿ. ಸರಸ ಸಂಗೀತದ ಗುರುಗಳರಿಯದೆ, ಸರಸ ಸಂಗೀತದ ಗುರುಗಳರಿಯದೆ, ಬರದೆ ಬಾರಿಸದಿರು ತಂಬೂರಿ. ತರವಲ್ಲ ತೆಗಿ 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 ತಂಬೂರೀಶ್ವರ, ಬರದೆ ಬಾರಿಸದಿರು ತಂಬೂರಿ ತಂಬೂರಿ ತಂಬೂರಿ.
ಶಿಷ್ಯ,
ಅಜ್ಜ,
ಇದ್ರಾಗ ಏನ್ ತಿಕ್ಕಿ ಹಾಕಿಲಿ?
ಅದ್ರಾಗ ಹಾವಿನ ಪರಿತಿಗೆ ಹಾಕಿನಿ.
ಅದಕ್ಕೆ ಈ ನಮ್ಮನ್ನ ವಿಷಯ ಹೇಳಕತ್ತ ತಗೋ, ನೀಟ್ ಜಗ್ಲಿ ಇದು.
ಹಾ, ಮತ್ತ ಯಜ್ಜ, ಜೀವನದಾಗ ನಾ ಎಲ್ಲ ಚಟ ಮಾಡೀನಿ, ಇದನ್ನು ಒಂದು ಮಾಡಲಿಲ್ಲ.
ಹಾ. ನೀ ಮನುಷ್ಯರಿಗೆ ಹುಟ್ಟಿಲ್ಲ.
ಮನುಷ್ಯ ಆದಿಂದ ಚಟ ಮಾಡ್ಬೇಕು. ಇದನ್ನು ಜಗ್ಗುವಾಗ 9 ನವರಂಧ್ರಗಳನ್ನು, ಏ ಈಗಲ್ಲೇ ಜಗ್ಗುವಾಗ 9 ನವರಂಧ್ರಗಳನ್ನು ಬಿಗಿ ಹಿಡಿದ ಜಗ್ತಾ ಜಗ್ಗಿದ್ರ ತೊಲಿ ಅನ್ನೋದು ಮಸ್ತಕ್ಕೇರಿ, ಮಸ್ತಕ್ ಅನ್ನೋದು ಅಸ್ತಕ್ಕೇರಿ, ಗಿಡಿಗಿಡ್ತಾ ಗಿಡಿಗಿಡ್ತಾ.
ಜಗ್ಗುವಾಗ
ಇದೊಂದಿತ್ತಂದ್ರ ಹೆಂಡ್ರು ಮಕ್ಕಳು ಯಾರು ಬೇಕಾಗಿಲ್ಲ. ತೋತೋ ಜಗ್.
ಯಾಕೆ ಬಡ್ದಾಡ್ದಿತ್ತಮ್ಮ, ಯಾಕೆ ಬಡ್ದಾಡ್ದಿತ್ತಮ್ಮ, ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ, ಈ ಲೋಕದಲ್ಲಿ ಕಲ್ಲ ಮುಚ್ಚಿ ಬಲ್ಲ ಮುಚ್ಚಿ, ಈ ಲೋಕದಲ್ಲಿ ಕಲ್ಲ ಮುಚ್ಚಿ ಬಲ್ಲ ಮುಚ್ಚಿ. ಯಾಕೆ ಬಡ್ದಾಡ್ದಿತ್ತಮ್ಮ, ಯಾಕೆ ಬಡ್ದಾಡ್ದಿತ್ತಮ್ಮ, ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ, ಈ ಲೋಕದಲ್ಲಿ ಕಲ್ಲ ಮುಚ್ಚಿ ಬಲ್ಲ ಮುಚ್ಚಿ.
ಯಜ್ಜ, ಇದನ್ನ ಜಗ್ಗಿದ ಮೇಲೆ ಸಂಸಾರದಾಟ ಸುಳ್ಳು ಯಜ್ಜ, ಸುಳ್ಳು.
ಸುಳ್ಳುಲೇ ಸುಳ್ಳು, ಎಲ್ಲ ಸುಳ್ಳೇ.
ಸುಳ್ಳೇ ಸುಳ್ಳು, ಸಂಸಾರದಾಟ ಎಲ್ಲ ಸುಳ್ಳು, ಸುಳ್ಳೇ ಸುಳ್ಳು, ಸಂಸಾರದಾಟ ಎಲ್ಲ ಸುಳ್ಳು. ನೀನು ಸುಳ್ಳು, ನಾನು ಸುಳ್ಳು, ಅವನು ಸುಳ್ಳು, ಮತ್ತು ಇವನು ಸುಳ್ಳು. ನೀನು ಸುಳ್ಳು, ನಾನು ಸುಳ್ಳು, ಅವನು ಸುಳ್ಳು, ಮತ್ತು ಇವನು ಸುಳ್ಳು, ಸೃಷ್ಟಿಕರ್ತ ಆ ಬ್ರಹ್ಮನ ಸುಳ್ಳು, ಹನುಮಂತ ಸುಳ್ಳೇ ಸುಳ್ಳು, ಸಂಸಾರದಾಟ ಎಲ್ಲ ಸುಳ್ಳು, ಎಲ್ಲ ಸುಳ್ಳು, ಎಲ್ಲ ಸುಳ್ಳು. ಇಷ್ಟೊತ್ತನಕ ನಾ ಹೇಳಿದ್ದು ಎಲ್ಲ ಸುಳ್ಳೇ ಸುಳ್ಳು.
ಏಯ್, ಈಗ ಹುರುಪು ಬೇಕು, ಹುರುಪು ಹುರುಪು.
ಹೇಳಿ ಬಂದಿನಿ, ಕರೆಸ್ಲೇ? ಓಕೆ.
ಹೋಲೆ.
ಸಿದ್ದಪ್ಪಜ, ಶಿವಪ್ಪಜ, ಅದ್ರೇನ್ರಿ ಮಡದಾಗ?
ಏಯ್, ಯಾರವ್ರು? ಸೀತಾಪಾಜಿಲಿ ಹಿಡಿದು ಗುದ್ದಾಪ ಅದಾನ. ಹೊರ್ರಿ ಹೊರ್ರಿ ಹೊರ್ರಿ, ಮಠ ಬಂದೈತೆ, ಹೊರ್ರಿ ಹೊರ್ರಿ ಹೊರ್ರಿ.
ಏಯ್ ಏಯ್, ಹೋರಿ ಹೋರಿ ಹೋರಿ, ಅವ್ರನ್ನ ದನ ಮಾಡ್ಯಾನ?
ಹಾ.
ಭಕ್ತರದಾರ ಅವರು.
ಭಕ್ತರು?
ಹಾ.
ಹೇ, ಅಜ್ಜಾರ್ ಇವತ್ತ ಮಠ ರಜಾ ಐತೆ ತಿಳ್ಕೊಸ್ಬಿಡವ್.
ಯಪ್ಪ, ಹಂಗನಬ್ಯಾಡು ಮರೆಯ. ಬಂದು ಅವನವನು ಕಷ್ಟಪಟ್ಟು ಡಂಗ್ರ ಬಡ್ದೀನಿ ಊರಾಗ. ಅಲ್ಲ, ಹಂಗ ಅನಬೇಡ, ಹೋಗು ಗದ್ದಿಗೆ ಮೇಲೆ ಕುಂದ್ರು, ಕರ್ಕೊಂಬರ್ತೀನಿ ನಾ.
ಏ, ಇವತ್ತು ಆಗಂಗಿಲ್ಲ.
ಯಾಕ?
ನನಗೆ
ಇಲ್ಲ ಇಲ್ಲ, ಹಂಗ ಅನ್ಬೇಡ, ನಾ ಭಕ್ತರನ್ನ ಕರ್ಕೊಂಬರ್ತೀನಿ, ಹೋಗಿ ಕುಂದ್ರು.
ಕರ್ಕೊಂಬರ್ತಿ?
ಕರ್ಕೊಂಬರ್ಲ?
ಹೋಗ್.
ಬರ್ಲ? ಏನ್ ಮಾಡಕತ್ತಿ? ಏನ್ ಮಾಡಕತ್ತಿ? ಯಪ್ಪ, ನನ್ನ ಮಠನೋ ಯಪ್ಪ, ನನ್ನ ಮಠ.
ಏಯ್, ಏನ್ಲಿ ನಿನ್ನ ಮಠ? ಮುಂಜಾನೆ ಅಂತ ಬಡ್ಚಿ ಮಾಲ ಕಟ್ಟು ಕರ್ಕೊಂಡ್
ಅಲ್ಲಿ ಮಠ ಬೇಕಲ್ಲ.
ಹೋಲ್ ಹೋಲ್, ಕರ್ಕೊಂಬ.
ಕರ್ಕೊಂಬರ್ಲ?
ಕರ್ಕೊಂಬ. ಏ, ಬಾಲೆ.
ಯಾರು ಕಾಲ್ ಬರ್ಕೊಂಡ್ ಬರ್ಸ್ಬಿಟ್ಟು ಯಾಕೆ, ಏನಾತ?
ತಿರ್ರಿ ಹಾಕ್ಲಿ ಇವನ. ಆಚಾರ ಏನ್ ಮಾಡಾಕ್ತಾರಂತ ಭಕ್ತರು ಕೇಳಿದ್ರೆ ಏನ್ ಹೇಳ್ತಿ?
ಹಣ್ಣಂಗೆ ಗಾಂಜಾ ಹೊಡೆದು ಮಕ್ಕೋನ ಅಂತ ಹೇಳ್ತೀನಿ.
ಹಂಗನ್ನ ನಿನ್ ಕಾಲ್ ಕಾಲ್ ಮರಲಿ ಹೊಡಿತಾರ ಅವ್ರು.
ಹಾ, ಮತ್ತೇನು ಹೇಳಿ?
ಅಜ್ಜಾರೀಗ ಲಿಂಗ ಪೂಜಾ ಮುಗಿಸ್ಕೊಂಡ ಕುಂತಾರಂತೇಳ.
ಏನು ಹೇಳಾಕತ್ತ ನೀವ?
ಅಜ್ಜಾರೀಗ ಲಿಂಗ ಪೂಜಾ ಮುಗಿಸ್ಕೊಂಡ ಕುಂತಾರಂತೇಳ. ಒಂದು ಹಾಳ್ಯಾಗ ಬರ್ಕೊಂಡ್ರೆ ಹೋಗು. ಎಲ್ಲಿ ಅವಲೇ ಇವ? ಅಜ್ಜಾರೀಗ ಲಿಂಗ ಪೂಜಾ
ಅನುಷ್ಠಾನ ಕುಂತಾರಂತ ಹೇಳ.
ಹಾ, ನಾನು ಅದನ್ನೇ ಹೇಳಾಕತ್ತಿದ್ನಿ.
ಹಾಂ, ಅಷ್ಟು ಹೇಳ್ಬಿಡಪ್ಪ.
ಶೇದಿನಿಲ್ಲ, ನ್ಯಾಲ್ಗಿ ದಿಪ್ಪಾಗೈತಿ.
ಹಾಂ, ಆಯ್ತಾ, ನೀ ಪೀಠದ ಮೇಲೆ ಕುಂದ್ರ, ನಾ ಕರ್ಕೊಂಬರ್ತೇನೆ.
ಹಾ, ನನ್ನ ಪೀಠ ಎಲ್ಲೈತ್ಲಿ?
ಇಲ್ಲೇ ಐತಿ, ಬಾ, ನಾನೇ ಕುಂದ್ರಸ್ತೀನಿ.
ಮತ್ತೆ ಆಗಲೇ ಇಲ್ಲಿತ್ತಲ್ಲಿ ಅದು.
ಅದು ಅಲ್ಲೇ ಐತಿ, ನೀನ ತಿರ್ಗಾಡ. ಏ ಅಜ್ಜ, ಅಜ್ಜ, ಸೀದಾ ಕುಂದ್ರ, ಕೊಂಚ ಕನಕತ್ತೈತಿ. ಹಾಂ, ಹೋಗ್ ಮಂಟನ್ ಮಾಡ, ಕರ್ಕೊಂಬರ್ಲ? ಹಾಂ. ಬರ್ರಪ್ಪ, ಬರ್ರಿ ಬರ್ರಿ ಬರ್ರಿ. ಮೋಹದ ಹೆಂಡತಿ.